ಏನಿವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಪೊಲೀಸ್ ಕಾನ್ಸ್ಟೇಬಲ್ ವಯೋಮಿತಿಯನ್ನು ಹೆಚ್ಚಿಸಬೇಕು ಅಂತ ಇದು ಎರಡನೇ ಬಾರಿ ನಾವು ಮೈಸೂರಿನಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಮೊದಲನೇ ಬಾರಿ ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ಮಾನ್ಯ ಕನ್ನಡದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಅವರ ಎಕ್ಸ್ ಖಾತೆಯಲ್ಲಿ ಈ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡಿ ಎಲ್ಲ ವಿದ್ಯಾರ್ಥಿಗಳಿಗೂ ನಾನು ವಯೋಮಿತಿಯನ್ನು ಹೆಚ್ಚಿಸ್ತೀನಿ ಅಂತ ಅವರ ಎಕ್ಸ್ ಖಾತೆಯಲ್ಲಿ ಬರೆದುಕೊಂಡಿದ್ರು. ಅದು ಎಕ್ಸ್ ಖಾತೆಯಲ್ಲೇ ಉಳಿತ ಹೊರತು ಯಾವುದೇ ರೀತಿಯಾದಂಥ ಆದೇಶ ಬ ಹೊರಡಿಸ್ಲಿಲ್ಲ. ಆ ನಿಟ್ಟಿನಲ್ಲಿ ಇವತ್ತೊಂದು ದಿನ ನಾವು ಇರುವಂಥ ರಾಜ್ಯಾದ್ಯಂತ ಇವತ್ತೊಂದು ದಿನ ಕಾಣ್ತಿರೋದು ಬೆರಳೆಣಿಕೆ ನೂರಾರು ಜನ ಕಾ ವಿದ್ಯಾರ್ಥಿಗಳಲ್ಲಿ ಕಾಣ್ತಾ ಇರ್ಬೋದು. ಆದರೆ ಇನ್ನು ಮುಂದಿನ ದಿನಗಳಲ್ಲಿ ಇವರೇನಾದರೂ ರಾಜ್ಯ ಸರ್ಕಾರ ಇದನ್ನು ಹೆಚ್ಚಿಸಲಿಲ್ಲ ಅಂದರೆ ಈ ನೂರಾರು ಬೆರಳೆಣಿಕೆಯಲ್ಲಿ ಇರುವಂಥ ವಿದ್ಯಾರ್ಥಿಗಳು ಸಾವಿರನೋ ಲಕ್ಷನೋ ಕಾರ್ಯಕರ್ತರಾಗುವಂಥ ಕ ದಿನಗಳು ಏನು ಬರೋದಕ್ಕೆ ಏನು ಕಮ್ಮಿ ಇಲ್ಲ. ಯಾಕೆ ಅಂತೇಳಿದ್ರೆ ಇವತ್ತಿನ ದಿನ ಭಾಳಷ್ಟು ಜನ ವಿದ್ಯಾರ್ಥಿಗಳು ಇವತ್ತಿನ ದಿನ ಬಡ ರೈತರ ಮಕ್ಕಳಾಗ್ಬೋದು, ದೀನ ದಲಿತರ ಮಕ್ಕಳಾಗ್ಬೋದು, ಇವತ್ತಿನ ಎಲ್ಲ ರಾಜ್ಯಗಳಲ್ಲಿ ಎಲ್ಲ ಒಂದು ವಯೋಮಿತಿ ಬಂದು ಮೂವತ್ತೈದು ಮೂವತ್ತೈದು ಮೂವತ್ತೆಂಟು ಮೂವತ್ತೊಂಬತ್ತರ ತನಕ ಎಲ್ಲ ರಾಜ್ಯಗಳ ವಯೋಮಿತಿ ಇದೆ. ಆದರೆ ನಮ್ಮಲ್ಲಿ ಬಂದು ಇಪ್ಪತ್ತೇಳು ಮೂವತ್ತು ವರ್ಷ ಇದೆ. ನಾವು ಒತ್ತಾಯಿಸ್ತಿರೋದು ಇಷ್ಟೇ, ಕನಿಷ್ಠ ಪಕ್ಷ ಒಂದು ಮೂವತ್ತ್ಮೂರು ವರ್ಷನಾದರೂ ಎಲ್ಲ ಒಂದು ವರ್ಗಕ್ಕೂ ಒಂದು ಮೂವತ್ತು ಮೂವತ್ತೈದು ವರ್ಷ ಮೂವತ್ತ್ಮೂರು ವರ್ಷವನ್ನು ರಾಜ್ಯದ ಸರ್ಕಾರ ಇವತ್ತು ದಿನ ಪೊಲೀಸ್ ಹುದ್ದೆಗೆ, ಕಾನ್ಸ್ಟೇಬಲ್ ಹುದ್ದೆಗೆ ವಯೋಮಿತಿಯನ್ನು ಹೆಚ್ಚಿಸಬೇಕು ಅಂತ ನಾವು ಒತ್ತಾಯಿಸ್ತಾ ಇದ್ದೀವಿ.
ಸರ್, ಇದು ಪೊಲೀಸ್ ವಯೋಮಿತಿ ಹೆಚ್ಚಿಸಿ ಅಂತ ಹೇಳಿ ಇವತ್ತು ನೆನೆದಲ್ಲ ಹೋರಾಟ ಇದು. ನಾಲ್ಕು ವರ್ಷದಿಂದ ಹೋರಾಟ ಮಾಡ್ತಾ ಇದೀವಿ. ಎರಡ್ ಸಾವಿರದ ಇಪ್ಪತ್ತರಿಂದ ಕಾಯಂ ಮಾಡಿ ಅಂತ ಕೇಳ್ತಾ ಇದೀವಿ. ಏನು ಹೇಳಿ, ಮೂವತ್ತು ವರ್ಷ ಜನರಲ್ ಮೆರಿಟ್ಗೆ ಮತ್ತೆ ಎಸ್ ಸಿ ಎಸ್ ಟಿಗೆ ಮೂವತ್ತ್ಮೂರು ವರ್ಷ ಮಾಡಿ ಅಂತ ಕಾಯಮು ನಾಲ್ಕು ವರ್ಷದಿಂದ ಹೋರಾಟ ಮಾಡ್ತಾ ಇದೀವಿ. ಇಪ್ಪತ್ತು ಬೀಜ್ ಇವಾಗಿರೋದು ಇಪ್ಪತ್ತೇಳು ವರ್ಷ ಸರ್. ಇಪ್ಪತ್ತೇಳು ಇಪ್ಪತ್ತೇಳು ಇಪ್ಪತ್ತೈದು ಇಪ್ಪತ್ತೇಳು ಇರೋ ಸರ್. ಜನರಲ್ಗೆ ಇಪ್ಪತ್ತೈದು ಇದೆ, ಇಪ್ಪತ್ತೇಳು ಇದೆ. ನಾವು ಇಂದು ನಾಲ್ಕು ವರ್ಷ ಬಿಜೆಪಿ ಸರ್ಕಾರ ಇದ್ದಾಗಿಂದನೂ ನಾವು ಹೋರಾಟ ಮಾಡಿರೋದು. ಆಪೋಸಿಷನ್ ಗೌರ್ಮೆಂಟ್ ಆಗಿತ್ತು ಕಾಂಗ್ರೆಸ್ ಇದ್ದಾಗ ಸಿದ್ದರಾಮಯ್ಯ ಸರ್ ಆಪೋಸಿಷನ್ ಲೀಡರ್ ಇದ್ದು, ಅವಾಗ ಕೂಡ ಅವ್ರು ಲೆಟರ್ ಹಾಕೊಟ್ಟಿದ್ರು, ನಾನು ಬ ಸರ್ಕಾರ ಬಂದ್ಮೇಲೆ ಮೂವತ್ತು ವರ್ಷ ಮೂವತ್ತ್ಮೂರು ವರ್ಷ ಮಾಡ್ಕೊಡ್ತೀನಿ ಅಂತೇಳಿ. ಮತ್ತೆ ಸರ್ಕಾರ ಬಂದಾದ್ಮೇಲೂ ಸರ್ ವಿದ್ಯಾರ್ಥಿಗಳು ಇದು ಏಜ್ ರಿಲ್ಯಾಕ್ಸೇಷನ್ ಮಾಡಿ ಅಂತ ಯಾಕೆ ಹೇಳ್ತಾರೆ ಹೇಳಿ? ಈ ನೋಟಿಫಿಕೇಶನ್ ಪ್ರತಿ ವರ್ಷ ನೋಟಿಫಿಕೇಶನ್ ಆಗ್ತಾ ಇಲ್ಲ. ಒಂದು ಸುಮಾರು ನಾಲ್ಕೈದು ವರ್ಷ ಆಗಿದೆ ನೋಟಿಫಿಕೇಶನ್ ಆಗಿ, ಮತ್ತೆ ಏಜ್ ಬಾರ್ ಆಗಿದೆ. ಪ್ರತಿಯೊಂದು ಸ್ಟೂಡೆಂಟ್ಸು ಬರೀ ಇಪ್ಪತ್ತೈದು ಇಪ್ಪತ್ತೇಳು ವರ್ಷ ಅಂದ್ರೆ ಅವ್ರು ಗ್ರಾಜುಯೇಷನ್ ಗ್ರಾಜುಯೇಷನ್ ಮುಗಿಸ್ಕೊಂಡ್ ಬರೋಷ್ಟೊತ್ತಿಗೆ ನಾ ಇಪ್ಪತ್ನಾಲ್ಕು ವರ್ಷ ಆಗಿರುತ್ತೆ. ಅದು ನೆಕ್ಸ್ಟ್ ಇನ್ನೊಂದು ಎರಡು ಮೂರು ವರ್ಷ ಆಗೋಷ್ಟೊತ್ತಿಗೆ ಅವರಿಗೆ ಏಜ್ ಕ್ರಾಸ್ ಆಗಿರುತ್ತೆ, ಇಪ್ಪತ್ತೈದು ಇಪ್ಪತ್ತೇಳು ಅಷ್ಟೇ ಇರೋದು ಪಿ ಸಿ ಒ ಎಂ ಇತಿ ಇರೋದು. ಹಂಗಾಗಿ ಅವರಿಗೆ ನಾಲ್ಕು ವರ್ಷ ಕಂಪೇರ್ ನಾವು ಇದು ಬರೀ ನಾವು ಕರ್ನಾ- ಕರ್ನಾಟಕದಲ್ಲಿ ಸ್ಪೆಷಲ್ ಕೊಡಿ ಅಂತ ಹೇಳ್ಬೇಡ, ಇಂಡಿಯಾದಲ್ಲಿ ಇಂಡಿಯಾದಲ್ಲಿ ಆಲ್ಮೋಸ್ಟ್ ಎಲ್ಲ ಸ್ಟೇಟಲ್ಲೂ ಮೂವತ್ತೈದು ಮೂವತ್ತೆಂಟು ನಲ್ವತ್ತು ವರ್ಷ ತನಕ ಇದೆ ಸರ್. ನಮ್ಮ ಕರ್ನಾಟಕದಲ್ಲಿ ಇಪ್ಪತ್ತೈದು ಇಪ್ಪತ್ತೇಳು ಇದೆ. ನಾವು ಹೇಳ್ತಾ ಇರೋದು ಕಾಯಂ ಮೂವತ್ತು ಮೂವತ್ತ್ಮೂರು ವರ್ಷ ಮಾಡಿ. ಈಗ C M sir last opposition leader ಇದ್ದಾಗ ಅವ್ರು ಲೆಟ್ರ್ ಕೂಡ ಹಾಕಿದ್ರು. ಮತ್ತೆ ಲಾಸ್ಟ್ ನಾವು ಹೋರಾಟ ಮಾಡಿದಾಗ ಪ್ರತಿ ಸತಿ ಅವರು ಟ್ವೀಟ್ ಮಾಡಿದ್ರು ಮಾಡಿ ಅಂತ ಹೇಳ್ಬಿಟ್ಟು. ಇಲ್ಲಿವರೆಗೂ ಅವ್ರು ಯಾವುದೇ ರೀತಿ ನಿರ್ಧಾರ ತಗೊಂಡಿಲ್ಲ. ಇದು ಬರೀ ಪೊಲೀಸ್ ವಯೋಮಿತಿ ಅಂದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅನ್ನೋದು ಒಂದು ಸಪ್ರೇಟ್ ಇದೆ. ಬೇರೆ ಎಲ್ಲ ಡಿಪಾರ್ಟ್ಮೆಂಟ್ಗೂ ನಾವು ಮೂರು ವರ್ಷ ಏಜ್ ರಿಲ್ಯಾಕ್ಸೇಷನ್ ಕೊಡ್ಸಿದೀವಿ. ಈವನ್ ಕೆ ಎ ಸಿ ಕೊಟ್ಟಿದ್ದಾರೆ, ಎಫ್ ಡಿ ಎಸ್ ಟಿ ಪ್ರತಿಯೊಂದು ಎಕ್ಸಾಮ್ಸ್ಗೂ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿದ್ದಾರೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಯಾಕೆ ಕೊಡ್ತಾ ಇಲ್ಲ? ಹೋಮ್ ಡಿಪಾರ್ಟ್ಮೆಂಟ್ ಅಲ್ಲಿ ಸರ್ ಇವರಿಗೆ ಪೊಲೀಸ್ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಾದ್ಮೇಲೂ ಕೂಡ ಇವರಿಗೆ ಫಿಸಿಕಲ್ ಟೆಸ್ಟ್ ಇರುತ್ತೆ, ಏನು ಡೈರೆಕ್ಟ್ ರೆಕ್ರೂಟ್ಮೆಂಟ್ ಇರಲ್ಲ. ಇವ್ರು ಎಕ್ಸಾಮ್ಸ್ ಆಗಿದ್ಕೊಂಡ ಏನೋ ಇವರು ಫಿಸಿ ನೋಟಿ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿದ ತಕ್ಷಣ ಡೈರೆಕ್ಟ್ ಅಪಾಯಿಂಟ್ ಆಗಲ್ಲ ಇವರಿಗೆ. ಅದರಲ್ಲೂ ಫಿಸಿಕಲ್ ಇರುತ್ತೆ. ಎಲ್ಲರೂ ಏನು ಪಾಸ್ ಮಾಡ್ತಾರೆ, ಫಿಸಿಕಲ್ ಪಾಸ್ ಮಾಡಬೇಕು, ಇವ್ರಿಗೂ ಫಿಸಿಕಲ್ ಟೆಸ್ಟ್ ಇರುತ್ತೆ.
ಇವ್ರ ಏಜ್ ರಿಲ್ಯಾಕ್ಸೇಷನ್ ಬೇರೆ ಎಲ್ಲ ಸ್ಟೇಟಲ್ಲೂ ಬೇರೆ ಬೇರೆ ಮೂವತ್ತು, ಮೂವತ್ತೈದು, ಮೂವತ್ತೆಂಟು, ನಲ್ವತ್ತು ಇರ್ಬೇಕಾದ್ರೆ ಕರ್ನಾಟಕದಲ್ಲಿ ಇಪ್ಪತ್ತೈದು, ಇಪ್ಪತ್ತೇಳು ಇದೆ. ಇದನ್ನ ಮೂವತ್ತು, ಮೂವತ್ತ್ಮೂರು ಮಾಡಿಲ್ಲ ಅಂತಂದ್ರೆ ಇಡೀ ಕರ್ನಾಟಕದಾದ್ಯಂತ ಕರವೇ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಪ್ರತಿ ಡಿಸ್ಟಿಕ್ ವೈಸು ನಾವು ಹೋರಾಟ ಮಾಡ್ತೀವಿ. ಇದು ಇವಾಗ ಇಲ್ಲಿ ಸ- ಮೈಸೂರಲ್ಲಿ ಇದು ಎರಡನೇ ಬಾರಿ ಹೋರಾಟ ಮಾಡಿರೋದು. ಧಾರವಾಡದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ, ಸಾವಿರಾರು ಸಂಖ್ಯೆಯಲ್ಲಿ ನಾವು ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡಬೇಕಾಗುತ್ತೆ. ಸರ್ಕಾರ ಈ ಕೂಡಲೇ ಎಚ್ಚೆತ್ಕೊಬೇಕಾಗುತ್ತೆ. ಯಾಕೆಂದ್ರೆ ಸರ್ಕಾರ ಬಂದು ಎರಡು ವರ್ಷ ಆದ್ರೂ ಪಿ ಸಿ ನೋಟಿಫಿಕೇಶನ್ ಮಾಡಿಲ್ಲ, ಪಿ ಎಸ್ ಐ ನೋಟಿಫಿಕೇಶನ್ ಮಾಡಿಲ್ಲ. ಹೋಮ್ ಡಿಪಾರ್ಟ್ಮೆಂಟಲ್ಲಿ ಹೇಳ್ತಾ ಇರೋದಾದ್ರೆ ಬೇರೆ. ನನ್ನ ಹೆಸರು ಕಾಂತಕುಮಾರ್ ಅಂತ.
ಸರ್, ಈ ದಿನ ಕಾನ್ಸ್ಟೇಬಲ್ ನಿಮಗೆಲ್ಲ ತಿಳಿದಿರೋ ವಿಷಯನೇ, ಕಾನ್ಸ್ಟೇಬಲ್ ಹುದ್ದೆಗೆ ವಯೋಮಿತಿಯನ್ನು ಹೆಚ್ಚಿಸಬೇಕು ಅಂತ ಈ ಮೂಲಕ ಮಾನ್ಯ ನಮ್ಮ ಈಗಿನ ನಮ್ಮ ಮುಖ್ಯಮಂತ್ರಿ ಆದಂಥ ಶ್ರೀಯುತ ಸಿದ್ದರಾಮಯ್ಯ ಅವರ ಹತ್ರ ಕೇಳ್ಕೊಂಡಿದ್ರು. ಇದು ಇವತ್ತಿನ ಹೋರಾಟ ಅಲ್ಲ, ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಈ ಹೋರಾಟ ನಡೀತಾ ಇದೆ. ಅವ್ರಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೇ ಈಗ ಕಾಂಗ್ರೆಸ್ ಸರ್ಕಾರ ನಡೆ- ನಡೀತಾ ಇರೋದ್ರಿಂದ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಅವ್ರು ಯಾವುದೇ ರೀತಿ ಪ್ರೋತ್ಸಾಹವನ್ನು ಕೊಟ್ಟಿಲ್ಲ. ಇದು ಆ, ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಏನ್ ನಡೆದಿತ್ತೋ ಅಲ್ಲಿಗೆ ಸ್ಟಾಪ್ ಆಗಿದೆ. ಅಲ್ಲಿಂದ ಮುಂದೆ ನಮ್ಮ ಪೊಲೀಸ್ ಹುದ್ದೆಗಳಿಗಾಗ್ಲಿ ಏನೇ ಅವ್ರಿಗೆ ಪಾಪ ಯಾವುದೇ ರೀತಿಯಾದ ವಯೋಮಿತಿ, ಕೇವಲ ಅವರು ವಯೋಮಿತಿ ಇದನ್ನು ಕೇಳಿದ್ದಾರೆ ಸರ್, ಅದನ್ನು ಕೊಟ್ಟಿಲ್ಲ. ಅದೇ ಆಂಧ್ರದಲ್ಲಿ ನೀವು ನೋ- ನೋಡಿ ಚೆಕ್ ಮಾಡಿ, ಹದಿನೆಂಟರಿಂದ ಇಪ್ಪತ್ತ ಮೂವತ್ತ್ಮೂರು ವರ್ಷ ಗಂಟ ಅವರೆಲ್ಲ ಕೊಟ್ಟಿದ್ದಾರೆ.